ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಕಾಯ ಜನಯ್ಯ ಕಂಜನಯನ, ಕಾಯ ಜನಯ್ಯ ಕಂಜನಯನ, ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಕಾಯ ಜನಯ್ಯ ಕಂಜನಯನ, ಕಾಯ ಜನಯ್ಯ ಕಂಜನಯನ, ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಆರು ನಿನ್ನ ಬಣ್ಣಿಪರು ಅಮರ ಗುಣ ನಿಲಯ, ಸಾರಿದ ದೇವೇಂದ್ರನಿಗೆ ಸಕಲ ಸಂಪದವಿತ್ತೆ. ಆರು ನಿನ್ನ ಬಣ್ಣಿಪರು ಅಮರ ಗುಣ ನಿಲಯ, ಸಾರಿದ ದೇವೇಂದ್ರನಿಗೆ ಸಕಲ ಸಂಪದವಿತ್ತೆ. ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಈರೇಳು ಲೋಕಗಳನ್ನು ಇದ್ದಷ್ಟು ಎನ್ನದ ಮುನ್ನ ಈರಡಿಯ ಮಾಡಿದೆನಿ ಮುಕುಂದ ಮುರಮರ್ದನ. ಈರೇಳು ಲೋಕಗಳನ್ನು ಇದ್ದಷ್ಟು ಎನ್ನದ ಮುನ್ನ ಈರಡಿಯ ಮಾಡಿದೆನಿ ಮುಕುಂದ ಮುರಮರ್ದನ. ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಪಾವನ ಗಂಗಾ ಜಲವು ಪಾದವೆಂಬ ಪದುಮವ ತೊಳೆವ ನೀರುಗಡವಿನ್ನು ತೋರೊಮ್ಮೆ ಹಯವದನ. ಪಾವನ ಗಂಗಾ ಜಲವು ಪಾದವೆಂಬ ಪದುಮವ ತೊಳೆವ ನೀರುಗಡವಿನ್ನು ತೋರೊಮ್ಮೆ ಹಯವದನ. ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಕಾಯ ಜನಯ್ಯ ಕಂಜನಯನ, ಕಾಯ ಜನಯ್ಯ ಕಂಜನಯನ, ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು. ಕಾಯ ಜನಯ್ಯ ಕಂಜನಯನ, ಕಾಯ ಜನಯ್ಯ ಕಂಜನಯನ, ಕಾಯಬೇಕು ಶ್ರೀ ತ್ರಿವಿಕ್ರಮ ಕಾಯಬೇಕು, ಕಾಯಬೇಕು.
ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕೊಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ಸಕಲ ಸುರರಿಗೆ ಶಿರೋರನ್ನಾನಿ ಅಕಳಂಕಾಶ್ರಿತ ಜನಮಾನ್ಯ. ನಿಖಿಳ ನಿಗಮ ನಿಕರದಿ ವರ್ಣ್ಯಾನಿ, ನಿಖಿಳ ನಿಗಮ ನಿಕರದಿ ವರ್ಣ್ಯಾನಿ ಕರುಣ ಕಟಾಕ್ಷದಿ ನೋಡೆನ್ನ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಕೈವಲ್ಯ ಪದವಿಯ ಕೊಡಬಲ್ಲ ನಿನ್ನ ಸೇವಿಪ ಸುಜನರಿಗೆಣೆಯಿಲ್ಲ. ಭಾವಜ ಕೋಟಿಯಿಂದತಿ ಚಲ್ವಾನಿ, ಭಾವಜ ಕೋಟಿಯಿಂದತಿ ಚಲ್ವಾನಿ ಶ್ರೀವನಿತೆಗೆ ಸಿಲುಕುವನಲ್ಲ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಹಯವದನ ಹೃದಯ ಸದನ ಜಯ ಶಶಿವರ್ಣ ಜಗತಿ ಪೂರ್ಣ. ಭಯಹರ ಭಾಸುರ ಸಿರಿಚರಣ ನಿನ್ನ, ಭಯಹರ ಭಾಸುರ ಸಿರಿಚರಣ ನಿನ್ನ ದಯಪಾತ್ರಾನುದ್ಧರಿಸನ್ನ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕೊಂದೆ. ಮೋದದಿಂದೆಮ್ಮ ಮನದಿ ನಿಂದೆನಿ ಬಾಧಿಪ ದುರಿತ ತತಿಯ ಕೊಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ವೇದವ ತಂದು ವಿಧಿಗೆ ವಂದೆನಿ ಸಾಧು ಜನರ ಸಲಹಲಿ ಬಂದೆ. ಸಾಧು ಜನರ ಸಲಹಲಿ ಬಂದೆ. ಸಾಧು ಜನರ ಸಲಹಲಿ ಬಂದೆ. ಹರೇ ಶ್ರೀನಿವಾಸ.
ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ ಬಡ್ಡಿ ಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪ ನೀನೇ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ ಬಡ್ಡಿ ಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪ ನೀನೇ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ. ತಂದೆ ನೀನಾಹುದೋ ಕರುಣಾ ಸಿಂಧು ನೀನಾಹುದೋ. ಅಂದು ದ್ರುಪದನ ನಂದನೆಯ ಎಳೆ ತಂದು ಗಾಸಿಯ ಮಾಡುತ್ತಿರಲು ಮುಂದೆ ಬಂದು ಅಕ್ಷಯವೆಂದು ಸಲಗಿದ ಮುಕುಂದ ನೀನೇ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ. ಧೀರ ನೀನಾಹುದೋ ಜಗದೋದ್ಧಾರ ನೀನಾಹುದೋ. ಬಾರಿ ಬಾರಿಗೆ ನಿನ್ನ ಪಾದ ಸುವಾರಿ ಜಂಗಳ ಸೇರಿದ ಭಕ್ತರ ಘೋರ ದುರಿತವ ದೂರಗೈಸುವ ಮಾರ ಜನಕಾಪಾರ ಮಹಿಮನೆ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ. ಧನ್ಯ ನೀನಾಹುದೋ ಸುರಮುನಿ ಮಾನ್ಯ ನೀನಾಹುದೋ. ಪನ್ನಗಾರಿ ವಹನ್ನ ಧರೆಯೊಳು ಇನ್ನು ನಿನಗೆದುರ್ಯಾರ ಕಾಣೆನೋ ಪ್ರಸನ್ನನಾಗೆಲೋ ಭಿನ್ನ ಕೇಳ ಪ್ರಪನ್ನವತ್ಸಲ ಶ್ರೀ ಹಯವದನ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ. ಶೇಷಶಯನ ಸುರೇಶ ವಂದಿತ ಶೇಷ ಜನರನ್ನು ಪಾಲಿಸಿ ಬಡ್ಡಿ ಕಾಸು ಸೇರಿಸಿ ಗಂಟು ಕಟ್ಟುವ ಕ್ಯಾಸಕ್ಕಿ ತಿಮ್ಮಪ್ಪ ನೀನೇ ಶ್ರೀಶ ನೀನಾಹುದೋ. ಶೇಷಾಚಲವಾಸ ನೀನಾಹುದೋ.
ಹರೇ ಶ್ರೀನಿವಾಸ. ವಾದಿರಾಜರಿಗೊಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆಯ ಕಂಡೀರ ಬೇಳಿ ಕುದುರೆ ಕಂಡಿರ, ಕುದುರೆಯ ಕಂಡೀರ ಬೇಳಿ ಕುದುರೆ ಕಂಡಿರ. ಮಧ್ವರಾಯರಿಗೆ ಒಲಿವ ಕುದುರೆ ವಾದಿರಾಜರ ಪೊರೆವ ಕುದುರೆ, ಮಧ್ವರಾಯರಿಗೆ ಒಲಿವ ಕುದುರೆ ವಾದಿರಾಜರ ಪೊರೆವ ಕುದುರೆ, ಸೋದೆಯ ಪುರದೊಳು ನಿಂತ ಕುದುರೆ, ಸೋದೆಯ ಪುರದೊಳು ನಿಂತ ಕುದುರೆ, ಮೋದದಿಂದಲಿ ಮೆರೆದ ಕುದುರೆ, ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರ. ಮಂದರಗಿರಿಯ ನೆತ್ತಿದ ಕುದುರೆ ಚಂದಿರನಂತೆ ಪೊಳೆವ ಕುದುರೆ, ಮಂದರಗಿರಿಯ ನೆತ್ತಿದ ಕುದುರೆ ಚಂದಿರನಂತೆ ಪೊಳೆವ ಕುದುರೆ, ಇಂದಿರ ದೇವಿಯ ನಪ್ಪಿದ ಕುದುರೆ, ಇಂದಿರ ದೇವಿಯ ನಪ್ಪಿದ ಕುದುರೆ, ಬಂದರೆ ನರರಿಗೆ ಬೆದರದ ಕುದುರೆ, ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರ. ಸುರರಿಗೆ ಅಮೃತವನಿತ್ತ ಕುದುರೆ ನರನೂರಥವ ನೇರಿದ ಕುದುರೆ, ಸುರರಿಗೆ ಅಮೃತವನಿತ್ತ ಕುದುರೆ ನರನೂರಥವ ನೇರಿದ ಕುದುರೆ, ಸ್ಮರಣ ತಾತ ಎನಿಪ ಕುದುರೆ, ಸ್ಮರಣ ತಾತ ಎನಿಪ ಕುದುರೆ, ಸುರತರು ಭೂಮಿಗೆ ತಂದ ಕುದುರೆ, ಕುದುರೆ ಕಂಡೀರಾ ಬಿಳಿ ಕುದುರೆ ಕಂಡಿರ. ಕಡಲೆ ಹೂರಣವ ಮೆಲುವ ಕುದುರೆ ಸುಂದರಪುರದೊಳು ಮೆರೆವ ಕುದುರೆ, ಕಡಲೆ ಹೂರಣವ ಮೆಲುವ ಕುದುರೆ ಸುಂದರಪುರದೊಳು ಮೆರೆವ ಕುದುರೆ, ಪುಂಡಲೀಕನಿಗೆ ಒಲಿದ ಕುದುರೆ, ಪುಂಡಲೀಕನಿಗೆ ಒಲಿದ ಕುದುರೆ, ಪಾಂಡವರನ್ನು ಪೊರೆವ ಕುದುರೆ, ಕುದುರೆಯ ಕಂಡೀರಾ ಬಿಳಿ ಕುದುರೆ ಕಂಡಿರ. ರಾಜನಾಥನ ನೆನೆವ ಕುದುರೆ ಭಜಿಪವದು ನನ ನೆನೆವ ಕುದುರೆ, ರಾಜನಾಥನ ನೆನೆವ ಕುದುರೆ ಭಜಿಪವದು ನನ ನೆನೆವ ಕುದುರೆ, ಕಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ, ಕಂಜ ಶ್ರುತಿಗೆ ಶ್ರುತಿಯಾಗಿಪ ಕುದುರೆ, ಕಂಜನಾದ ಹಯವದನ ಕುದುರೆ, ಕುದುರೆ ಕಂಡೀರಾ ಬಿಳಿ ಕುದುರೆ ಕಂಡಿರ.
ವಾದಿರಾಜರಿಗೊಲಿದು ಬಂದು ಸೋದೆಯ ಪುರದಲ್ಲಿ ನಿಂತ ಕುದುರೆಯ ಕಂಡೀರ, ಬಿಳಿ ಕುದುರೆ ಕಂಡೀರ, ಕುದುರೆಯ ಕಂಡೀರ, ಬಿಳಿ ಕುದುರೆ ಕಂಡೀರ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಶ್ರೀ ವಾದಿರಾಜರು ಮಾಡಿದಂತಹ ತತ್ವಾಭಿಮಾನಿ ದೇವತೆಗಳ ಸ್ತೋತ್ರ. ಇಂದ್ರಾದಿಗಳಿರ, ಇಂದ್ರಾದಿ ಅಭಿಮಾನಿ ದೇವತೆಗಳಿರ, ಸ್ವಸ್ಥಾನದಲ್ಲಿದ್ದು ಹರಿಸೇವೆ ಮಾಡಿಸಿರಿ. ಪಾದದಲ್ಲಿದ್ದಂತಹ ಜಯಂತಾದಿಗಳಿರ ತೀರ್ಥಯಾತ್ರೆ ಮಾಡಿಸಿರಿ. ಹರಿಮಂದಿರಕ್ಕೆ ಓಡಾಡುವಂತೆ ಮಾಡಿಸಿರಿ. ಹಸ್ತದಲ್ಲಿ ಇದ್ದಂತಹ ದಕ್ಷ ಪ್ರಜಾಪತಿ ಶಚೀಪತಿ ಇಂದ್ರದೇವರೇ ದಾನ ಧರ್ಮಗಳನ್ನು ಮಾಡಿಸಿರಿ. ಹರಿಮಜ್ಜನ ಮಾಡಿಸುವಂತೆ ಮಾಡಿರಿ. ಕಿವಿಯಲ್ಲಿದ್ದಂತಹ ಅಷ್ಟದಿಕ್ಪಾಲಕರೇ ಹರಿಕಥಾ ಶ್ರವಣ ಪುರಾಣ ಪುಣ್ಯಕಥೆ ಕೇಳುವಂತೆ ಮಾಡಿರಿ. ಮೂಗಿನಲ್ಲಿ ಇದ್ದಂತಹ ಉಷಾಪತಿ ಅಶ್ವಿನಿಪತಿ ಅಶ್ವಿನಿ ದೇವತೆಗಳಿರ ಹರಿ ನಿರ್ಮಾಲ್ಯ ಶ್ರೀಗಂಧ ಶ್ರೀ ತುಳಸಿಯನ್ನು ಆಘ್ರಾಣಿಸುವಂತೆ ಮಾಡಿರಿ. ನೇತ್ರದಲ್ಲಿರುವ ಚಂದ್ರ ಸೂರ್ಯಗಳಿರ ಹರಿಮೂರ್ತಿಯನ್ನು ನಖಶಿಖಾಂತ ನೋಡುವಂತೆ ಮಾಡಿರಿ. ನಾಲಿಗೆ ಅಭಿಮಾನಿ ಸರಸ್ವತಿ ದೇವಿಯರೇ ಹರಿನಾಮ ಸ್ಮರಣೆ ಮಾಡುವಂತೆ ಮಾಡಿರಿ. ಬುದ್ಧಿಗೆ ಅಭಿಮಾನಿ ಉಮಾದೇವಿ ಬುದ್ಧಿ ಚಂಚಲವಾಗದಂತೆ ಮಾಡಿಸಿರಿ. ಮನೋಭಿಮಾನಿ ರುದ್ರದೇವರೇ ಮನಸ್ಸು ಚಂಚಲವಾಗದಂತೆ ಮಾಡಿರಿ. ಶ್ರೀ ಲಕ್ಷ್ಮೀ ಮತ್ತು ಹಯಗ್ರೀವ ದೇವರಲ್ಲಿ ಸ್ಮರಣೆ ಮತ್ತು ಅಖಂಡ ಭಕ್ತಿಯನ್ನು ಮಾಡಿಸಿರಿ. ಶ್ರೀಮದಾಚಾರ್ಯರ ಸಂತತಿಗೆ ಬಂದು ಬಲಿಹರಣ, ನೈವೇದ್ಯ, ವೈಶ್ವದೇವ ಹಸ್ತೋದಕ ದಿನನಿತ್ಯ ಸಿಗುವಂತೆ ಮಾಡಿಸಿರಿ. ಹಲವು ಕಾಲ ಪಾಪನಾಶನವಾದ ಮೇಲೆ ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರ ಕೈಯಿಂದ ತಾರಕೋಪದೇಶ ಪಡೆದುಕೊಂಡು 100 ವರ್ಷ ಅಲ್ಲಿಯೇ ಇದ್ದು ವಿರಜಾ ನದಿಯ ಸ್ನಾನವನ್ನು ಮಾಡಿ ಲಿಂಗದೇಹ ಭಂಗವಾಗಿ ಶ್ವೇತದ್ವೀಪಕ್ಕೆ ಹೋಗಿ ಅನಂತಾಸನಕ್ಕೆ ಹೋಗಿ ವೈಕುಂಠಕ್ಕೆ ಹೋಗಿ ಅಲ್ಲಿರುವ ವಾಸುದೇವರ ಮೂರ್ತಿಯ ದರ್ಶನ ಪಡೆದುಕೊಂಡು ಮುಕ್ತರನ್ನು ಕೂಡಿಕೊಂಡು ಮುಕ್ತಿಗೆ ಹೋಗುವಂತಹ ಪದವಿಯನ್ನು ಕೊಟ್ಟು ಉದ್ಧಾರ ಮಾಡಿರಿ. ಇತಿ ಶ್ರೀ ವಾದಿರಾಜರು ರಚಿಸಿದ ತತ್ವಾಭಿಮಾನಿಗಳ ಸ್ತೋತ್ರ ಸಂಪೂರ್ಣಂ. ಶ್ರೀ ವಾದಿರಾಜರು ರಚಿಸಿರುವ ಪಂಚೀಕರಣ ಆಟದಲ್ಲಿ ಬರುವ ಈ ಸ್ತೋತ್ರವನ್ನು ನಿತ್ಯ ಪಠಿಸಿ. ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಮಧ್ವೇಶಾರ್ಪಣಮಸ್ತು.
ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ, ಖಳರನ್ನೇ ಕೊಲುವ, ಖಳರನ್ನೇ ಕೊಲುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ.
ನಗವ ಕರದಿಂದ ನೆಗೆವ ಅದರೊಳಗೆ ಪೋಗುವ, ನಗವ ಕರದಿಂದ ನೆಗೆವ ಅದರೊಳಗೆ ಪೋಗುವ, ನರರ ಕಂಡು ನಗುವ, ನರರ ಕಂಡು ನಗುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ. ಕಡೆವ ಕೋಲನ್ನು ಪಿಡಿದ ಭೂಷಣವ ತೊಡುವ, ಕಡೆವ ಕೋಲನ್ನು ಪಿಡಿದ ಭೂಷಣವ ತೊಡುವ, ಪಟ್ಟೆಗಳ ನುಡುವ, ಪಟ್ಟೆಗಳ ನುಡುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ. ಬಡವರ ಭೀಷ್ಟಗಳ ಕೊಡುವ ದುರಿತಗಳ ಜಡಿವ, ಬಡವರ ಭೀಷ್ಟಗಳ ಕೊಡುವ ದುರಿತಗಳ ಜಡಿವ, ದೈತ್ಯರನು ಬಡಿವ, ದೈತ್ಯರನು ಬಡಿವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ. ಶರಣನಾಯಕನ ಚರಣದ್ವಯಕ್ಕೆ ಪುರಹರನ, ಶರಣನಾಯಕನ ಚರಣದ್ವಯಕ್ಕೆ ಪುರಹರನ, ಮಸ್ತಕಾಭರಣ, ಮಸ್ತಕಾಭರಣ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ. ಶರಣ ಜನರ ಹಿತಕರಣ ಹಯವದನ ಸ್ಮರಣ, ಶರಣ ಜನರ ಹಿತಕರಣ ಹಯವದನ ಸ್ಮರಣ, ಭವಕ್ಕೆ ಸಂಹರಣ, ಭವಕ್ಕೆ ಸಂಹರಣ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ. ಖಳರನ್ನೇ ಕೊಲುವ, ಖಳರನ್ನೇ ಕೊಲುವ, ನಲಿವ ಬೆಣ್ಣೆಯನು ಮೆಲುವ ಕೃಷ್ಣ ನಮಗೊಲಿವ, ಕೃಷ್ಣ ನಮಗೊಲಿವ, ಕೃಷ್ಣ ನಮಗೊಲಿವ.
ಹರೇ ಶ್ರೀನಿವಾಸ.